ಪಾರ್ಟಿ ನಡೆಯುವಲ್ಲಿಗೆ ಸುದೀಪ್ ಹಾಗೂ ಸಿರಿ ಇಬ್ಬರೂ ಬಂದಿದ್ದರು. ಹಿಡನ್ ಕ್ಯಾಮೆರಾದ ಮೂಲಕ ಎಲ್ಲವನ್ನೂ ರೆಕಾರ್ಡ್ ಮಾಡಿಕೊಳ್ಳುತ್ತಿದ್ದರು. ಅಷ್ಟರಲ್ಲೇ ಪಾರ್ಟಿ ಹಾಲಿನ ಮೇನ್ ಡೋರ್ನ ಬಳಿ ಎಲ್ಲರ ದೃಷ್ಟಿ ಹರಿಸಿದಾಗ ತಾನೂ ಸಹ ಅತ್ತ ಕಡೆ ನೋಡಿದಳು ಸಿರಿ. ಅಲ್ಲಿ ಬ್ಲೂ ಸೂಟ್ ತೊಟ್ಟು ಗಂಭೀರವಾದ ಮುಖಭಾವದಲ್ಲಿ ಸಿಂಹದಂತಹ ನಡಿಗೆಯಲ್ಲಿ ನಡೆದು ಬರುತ್ತಿರುವವನನ್ನೇ ಅಲ್ಲಿ ನೆರೆದಿದ್ದ ಜನರೆಲ್ಲ ನೋಡುತ್ತಿದ್ದರು. ಅವನು ಬಂದಿದ್ದು ಎಲ್ಲರಿಗೂ ಒಂದು ಸರ್ಪ್ರೈಸ್ ಆಗಿತ್ತು. ಕೆಲವರು ಓ ಸೂಪರ್ ಸ್ಟಾರ್ ಸಾಮ್ರಾಟ್ ಕೂಡ ಬಂದಿದ್ದಾರೆ ಪಾರ್ಟಿಗೆ, ವಾವ್, ಅವರು ಬರ್ತಾರೆ ಅಂತ ಗೊತ್ತಿದ್ದರೆ ಇನ್ನೂ ಚೆನ್ನಾಗಿ ರೆಡಿಯಾಗಿ ಬರ್ತಿದ್ದೆ ಎಂದು ಕೆಲವು ಹುಡುಗಿಯರು ಮಾತನಾಡುತ್ತಿರುವುದು ಸಿರಿಯ ಕಿವಿಗೆ ಬಿದ್ದಿತು. ಆದರೆ ಅವರ ಮಾತಿನ ಮೇಲೆ ಸಿರಿಯ ಗಮನ ಇರಲಿಲ್ಲ. ಅವಳಿಗೆ ಸಾಮ್ರಾಟ್ನನ್ನು ನೋಡಿ ಅದಾಗಲೇ ಎದೆಯಲ್ಲಿ ನಡುಕ ಶುರುವಾಗಿತ್ತು. ಅಯ್ಯೋ, ಸಾಮ್ರಾಟ್ ಕೂಡ ಈ ಪಾರ್ಟಿಗೆ ಬರ್ಬೋದು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇಷ್ಟು ಸಮಯ ಇಲ್ಲಿ ಯಾರಿಗೂ ನನ್ನ ಮುಖ ಪರಿಚಯ ಇರಲಿಲ್ಲ. ಹಾಗಾಗಿ ಆರಾಮಾಗಿ ಓಡಾಡಿಕೊಂಡು ಇದ್ದೆ. ಈಗ ಸಾಮ್ರಾಟ್ ಏನಾದರೂ ನನ್ನ ಇಲ್ಲಿ ನೋಡಿದರೆ ನಾನು ಹೇಳೋಕ್ಕೂ ಮುಂಚೆನೇ ಅವರಿಗೆ ಗೊತ್ತಾಗಿ ಹೋಗುತ್ತೆ ನಾನು ಇಲ್ಲಿ ಮಾಡಲು ಬಂದಿರುವ ಕೆಲಸದ ಬಗ್ಗೆ. ಇವರಿಗೆ ಜನಗಳ ಜೊತೆ ಬೆರೆಯೋದು ಇಷ್ಟ ಆಗಲ್ಲ ಅಂದಮೇಲೆ ಇವರಿಗೆ ಸಂಬಂಧನೇ ಇಲ್ಲದ ಪಾರ್ಟಿಗೆ ಯಾಕೆ ಬಂದಿದ್ದಾರೆ ಎಂದು ಯೋಚಿಸುತ್ತಿದ್ದಳು ಸಿರಿ. ಅಷ್ಟರಲ್ಲಿ ಅವಳು ಇದ್ದ ಕಡೆಯೇ ಸಾಮ್ರಾಟ್ ಸಹ ಬರುತ್ತಿರುವುದನ್ನು ನೋಡಿ ಕೂಡಲೇ ಅವನಿಗೆ ಬೆನ್ನು ಮಾಡಿ ನಿಂತುಕೊಂಡಳು. ಅವನಿಗೆ ತನ್ನ ಮುಖ ಕಾಣದಿರುವಂತೆ. ಹಿಂದೆ ತಿರುಗಿ ನಿಂತ ಸಿರಿಗೆ ತನ್ನನ್ನೇ ನೋಡುತ್ತಾ ನಿಂತಿದ್ದ ಇಬ್ಬರು ವ್ಯಕ್ತಿಗಳನ್ನು ನೋಡಿ, ಇವರು ಯಾಕೆ ನನ್ನನ್ನೇ ಹೀಗೆ ನೋಡ್ತಾ ಇದ್ದಾರೆ, ನಾನು ರಿಪೋರ್ಟರ್ ಅನ್ನೋದು ಇವರಿಗೇನಾದರೂ ಗೊತ್ತಾಗಿ ಹೋಯ್ತಾ ಎಂದು ಯೋಚಿಸುತ್ತಾ ಅವರಿಗೆ ತೋರಿಕೆಯ ನಗು ಬೀರಿದಳು. ಆದರೆ ಅದಕ್ಕೆ ಪ್ರತಿಯಾಗಿ ಅವರು ನಗದೆ ಗಂಭೀರವಾಗಿ ನಿಂತಿರುವುದನ್ನು ನೋಡಿ ತನ್ನ ಹಣೆ ಮೇಲಿನ ಬೆವರನ್ನು ಒರೆಸಿಕೊಂಡಳು. ಆಗ ಇಬ್ಬರಲ್ಲಿ ಒಬ್ಬ ವ್ಯಕ್ತಿ, ಯಾರು ನೀನು, ಇದಕ್ಕೂ ಮುಂಚೆ ನಿನ್ನ ಎಲ್ಲೂ ನೋಡಿರೋ ನೆನಪೇ ಇಲ್ವಲ್ಲ ಎಂದು 45 ವರ್ಷದ ವ್ಯಕ್ತಿ ಕೇಳಿದರು. ಆಗ ತಡವರಿಸಿದ ಸಿರಿ, ಸರ್ ಅದು ನಾನು ಈ ಮೂವಿಲಿ ಕೋ ಆ್ಯಕ್ಟ್ರೆಸ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ. ಇದು ನನ್ನ ಮೊದಲನೆಯ ಮೂವಿ, ಹಾಗಾಗಿ ನಿಮಗೆ ನನ್ನ ಮುಖ ಪರಿಚಯ ಇಲ್ಲ ಎಂದು ತೊದಲುತ್ತಾ ಹೇಳಿದಳು. ಆಗ ಆ ವ್ಯಕ್ತಿ, ಓ ಹೌದಾ, ನೈಸ್ ನೈಸ್, ನಮ್ಮ ಡೈರೆಕ್ಟರ್ ಪ್ರಶಾಂತ್ ಕುಮಾರ್ ಅವರು ಯಾವಾಗಲೂ ಹೊಸಬರನ್ನು ಪ್ರೋತ್ಸಾಹಿಸೋದು ಜಾಸ್ತಿ. ಹೇಳಬೇಕು ಅಂದರೆ ಈಗ ಬಂದರಲ್ಲ ಸೂಪರ್ ಸ್ಟಾರ್ ಸಾಮ್ರಾಟ್, ಅವರ ಮೊದಲ ಮೂವಿನ ಡೈರೆಕ್ಟ್ ಮಾಡಿದ್ದೇ ಇವರು. ಅಂದು ಅವರು ಹೊಸ ಪ್ರತಿಭೆಗೆ ಪ್ರೋತ್ಸಾಹ ಕೊಟ್ಟಿರಲಿಲ್ಲ ಅಂದಿದ್ದರೆ ಇಂದು ನಮ್ಮ ಮುಂದೆ ಈ ಸೂಪರ್ ಸ್ಟಾರ್ ಸಾಮ್ರಾಟ್ ಇರುತ್ತಿರಲಿಲ್ಲ ಅನಿಸುತ್ತೆ ಎಂದವರು. ಈ ಕಾರಣಕ್ಕೆ ಸಾಮ್ರಾಟ್ಗೆ ಡೈರೆಕ್ಟರ್ ಪ್ರಶಾಂತ್ ಕುಮಾರ್ ಮೇಲೆ ಗೌರವ, ಅಭಿಮಾನ ಜಾಸ್ತಿ. ಅವರು ಒಂದು ಮಾತು ಈ ಪಾರ್ಟಿಗೆ ಬಾ ಎಂದು ಕರೆದ ಕೂಡಲೇ ತಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ಪಾರ್ಟಿಯಲ್ಲಿ ಜಾಯ್ನ್ ಆಗಿದ್ದಾರೆ ಎಂದು ಆ ವ್ಯಕ್ತಿ ಹೇಳಿದಾಗಲೇ ಸಿರಿಗೆ ಸಾಮ್ರಾಟ್ ಯಾಕೆ ಅಚಾನಕ್ಕಾಗಿ ಇಲ್ಲಿಗೆ ಬಂದಿದ್ದು ಅನ್ನೋದು ಅರ್ಥವಾಗಿದ್ದು.
ಅಷ್ಟರಲ್ಲಿ ಆ ವ್ಯಕ್ತಿಯನ್ನು ಯಾರೋ ಒಬ್ಬರು ಕರೆದಾಗ ಅಲ್ಲಿಂದ ಸರಿದು ಹೋದರು. ಆದರೆ ಅವರ ಜೊತೆ ನಿಂತಿದ್ದ ಇನ್ನೊಬ್ಬ ವ್ಯಕ್ತಿ ಮಾತ್ರ ಸಿರಿಯನ್ನೇ ಮೇಲಿನಿಂದ ಕೆಳಗಿನವರೆಗೂ ಸ್ಕ್ಯಾನ್ ಮಾಡೋ ರೀತಿ ನೋಡುತ್ತಾ ತನ್ನ ಕೈನಲ್ಲಿ ಇದ್ದ ಡ್ರಿಂಕ್ಸ್ ಗ್ಲಾಸನ್ನು ಮುಂದೆ ಮಾಡಿ ಅವಳಿಗೆ ಡ್ರಿಂಕ್ಸ್ ಆಫರ್ ಮಾಡಿದನು. ಆಗ ಸಿರಿ, ನೋ thanks sir, ನನಗೆ ಕುಡಿಯೋ ಅಭ್ಯಾಸ ಇಲ್ಲ ಎಂದು ನಿರಾಕರಿಸಿದಾಗ ಅಲ್ಲೇ ಸರ್ವ್ ಮಾಡುತ್ತಿದ್ದ ವೇಟರ್ ಹತ್ತಿರ ಜ್ಯೂಸ್ ಗ್ಲಾಸನ್ನು ಪಡೆದುಕೊಂಡವನು ಅದನ್ನು ಸಹ ಅವಳ ಮುಂದೆ ಕುಡಿ ಎನ್ನುವಂತೆ ಮುಂದೆ ಮಾಡಿದನು. ಆಗ ಇದನ್ನು ಸಹ ಬೇಡ ಅಂದರೆ ಸರಿ ಕಾಣಲ್ಲ ಎಂದುಕೊಂಡವಳು ಅವನಿಂದ ಗ್ಲಾಸ್ ಪಡೆದುಕೊಂಡಳು. So how are you miss Siri? Reporter ಕೆಲಸ ಬಿಟ್ಟು ಯಾವಾಗ ಆ್ಯಕ್ಟಿಂಗ್ಗೆ ಜಾಯಿನ್ ಆಗಿದ್ದು? ಕೇಳಿದನು ಅವಳ ಮುಖವನ್ನೇ ದಿಟ್ಟಿಸುತ್ತಾ. ಅವನ ಮಾತು ಕೇಳಿದ ಸಿರಿಗೆ ಕುಡಿಯುತ್ತಿದ್ದ ಜ್ಯೂಸ್ ನೆತ್ತಿಗೆ ಹತ್ತಿ ಕೆಮ್ಮೋಕೆ ಶುರು ಮಾಡಿದಳು. ನಿಧಾನ ಕುಡಿಯಿರಿ ಸಿರಿ, ಗಾಬರಿ ಆಗಬೇಡಿ ಎಂದಾಗ ಸ್ವಲ್ಪ ಸುಧಾರಿಸಿಕೊಂಡವಳು, ನಾನು ಇನ್ನೂ ನೆನಪಿದ್ದೀನಾ ಸರ್ ನಿಮಗೆ ಎಂದು ಕೇಳಿದವಳ ಮಾತಿಗೆ ಸಣ್ಣಗೆ ನಕ್ಕವನು, ಮರ್ತಿದ್ರೆ ಅಲ್ವಾ ನೆನಪು ಮಾಡಿಕೊಳ್ಳೋಕೆ? ಝೀರೋ ಆಗಿ ಇದ್ದ ನನ್ನ ಹೀರೋ ಆಗಿ ಮಾಡಿದ ಮೂವಿ ಅದು. ಆ್ಯಂಡ್ ನನ್ನ ಇಂಟರ್ವ್ಯೂ ಮಾಡಿದ ಫಸ್ಟ್ ರಿಪೋರ್ಟರ್ ನೀವು. ನಿಮ್ಮನ್ನು ಹೇಗೆ ಮರೆಯಲು ಸಾಧ್ಯ ಎಂದನು. ಇವನ ಹೆಸರು ಅಜಿತ್, ಕನ್ನಡ ಇಂಡಸ್ಟ್ರಿಯ ಮತ್ತೊಬ್ಬ ಹೀರೋ. ಸುಮಾರು 2 ವರ್ಷಗಳ ಹಿಂದೆ ಇವನು ಹೀರೋ ಆಗಿ ನಟಿಸಿದ್ದ ಮೂವಿ ಯಶಸ್ವಿಯಾಗಿ 100 ದಿನಗಳ ಕಾಲ ಪ್ರದರ್ಶನ ಕೊಟ್ಟಾಗ ಸ್ವತಃ ಸಿರಿನೇ ಇವನ ಇಂಟರ್ವ್ಯೂ ಮಾಡಿದ್ದಳು. ಆ ದಿನದ ನಂತರ ಮತ್ತೆ ಅವಳನ್ನು ನೋಡಿರಲೂ ಇಲ್ಲ, ಹಾಗೆ ಭೇಟಿ ಸಹ ಮಾಡಿರಲಿಲ್ಲ. ಅವನ ಮಾತು ಕೇಳಿದ ಸಿರಿಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ಇವನ ಮಾತನ್ನು ಯಾರಾದರೂ ಕೇಳಿಸಿಕೊಂಡರೆ ಏನು ಗತಿ ಎಂದು ಸುತ್ತಲೂ ನೋಡುತ್ತಿದ್ದಳು. ಹಾಗೆ ಇವನೇನಾದರೂ ತಾನು ರಿಪೋರ್ಟರ್ ಅನ್ನೋ ಸತ್ಯನ ಹೇಳಿಬಿಟ್ಟರೆ ಏನು ಮಾಡೋದು ಎಂದು ಚಡಪಡಿಸುತ್ತಿದ್ದಳು. ಅವಳ ಚಡಪಡಿಕೆಯನ್ನು ಅರ್ಥ ಮಾಡಿಕೊಂಡ ಅಜಿತ್, ಏ ಸಿರಿ, ಕೂಲ್ ಡೌನ್, ಯಾಕಿಷ್ಟು ಭಯ ಪಡುತ್ತಿದ್ದೀರಾ? ನಾನೇನು ನಿಮ್ಮ ಬಗ್ಗೆ ಯಾರಿಗೂ ಹೇಳಲ್ಲ, ಹೆದರಬೇಡಿ. ರಿಪೋರ್ಟರ್ ಕಷ್ಟ ಏನು ಅನ್ನೋದು ನನಗೂ ಅರ್ಥ ಆಗುತ್ತೆ ಎಂದು ಅವಳ ಹೆಗಲ ಮೇಲೆ ಕೈಯಿಟ್ಟು ಸಮಾಧಾನಿಸಿದನು. ಇತ್ತ ಕಡೆ ಸಾಮ್ರಾಟ್ ಒಳಗೆ ಬರುವಾಗಲೇ ಹಿಂದೆ ತಿರುಗಿ ನಿಂತಿದ್ದ ಸಿರಿಯನ್ನು ಹಿಂದಿನಿಂದಲೇ ಗುರುತು ಹಿಡಿದಿದ್ದನು. ತನ್ನ ಊಹೆ ಸರಿ ಇದೆಯೋ ಇಲ್ಲವೋ ಎಂದು ತಿಳಿದುಕೊಳ್ಳಲು ಅವಳ ಹತ್ತಿರ ಬರುವಾಗಲೇ ಡೈರೆಕ್ಟರ್ ಪ್ರಶಾಂತ್ ಕುಮಾರ್ ಎದುರಾಗಿ ಅವನನ್ನು ಮಾತನಾಡಿಸಲು ಶುರು ಹಚ್ಚಿಕೊಂಡರು. ಅವರಾಗೆ ಬಂದು ಮಾತನಾಡಿಸುವಾಗ ತಾನು ಅಲ್ಲಿಂದ ಹೋದರೆ ಅದು ಸರಿ ಇರಲ್ಲ ಅಂದುಕೊಂಡವನು ತಾನು ಅವರ ಜೊತೆ ಮಾತಿಗೆ ನಿಂತನು. ಮಾತನಾಡುತ್ತಿರುವುದು ಅವರ ಜೊತೆಯಾದರೂ ಸಹ ಕಣ್ಣೆಲ್ಲ ಸಿರಿಯ ಮೇಲೇ ಇತ್ತು. ಅಜಿತ್ ಜೊತೆಯಲ್ಲಿ ಸಿರಿ ಅಷ್ಟು ಕ್ಲೋಸ್ ಆಗಿ ಮಾತನಾಡುತ್ತಿರುವುದು ಜೊತೆಗೆ ಅವನು ಅವಳ ಹೆಗಲ ಮೇಲೆ ಕೈ ಹಾಕಿಕೊಂಡಿರುವುದನ್ನು ನೋಡಿ ಮತ್ತದೇ ತಿರಸ್ಕಾರದ ಭಾವ ಮೂಡುತ್ತಿತ್ತು ಅವನ ಮನಸ್ಸಿನಲ್ಲಿ. ಮತ್ತೆ ಸಿರಿ ಕಡೆ ನೋಡಲು ಮನಸ್ಸಾಗದೆ ತನ್ನ ನೋಟವನ್ನು ಬದಲಾಯಿಸಿ ಪ್ರಶಾಂತ್ ಕುಮಾರ್ ಎಡೆಗೆ ಹರಿಸಿದನು.
ಅಜಿತ್ ತನ್ನ ಹೆಗಲ ಮೇಲೆ ಕೈಯಿಟ್ಟು ಸಮಾಧಾನ ಮಾಡುತ್ತಿರುವುದನ್ನು ನೋಡಿದ ಸಿರಿಗೆ ಅವನು ಮುಟ್ಟಿ ಮಾತನಾಡಿಸಿದ್ದು ಇಷ್ಟ ಆಗಲಿಲ್ಲ. ಜೊತೆಗೆ ಅವನ ಟಚ್ ಅಷ್ಟು ಕಂಫರ್ಟ್ ಕೊಡುತ್ತಿರಲಿಲ್ಲ ಅವಳಿಗೆ. ಅವನು ಆಗಲಿಂದ ತನ್ನನ್ನು ನೋಡುತ್ತಿರುವ ನೋಟ ಸಹ ಸರಿಯಿಲ್ಲ ಎನಿಸಿದಾಗ ನಯವಾಗಿಯೇ ಅವನಿಂದ ಬಿಡಿಸಿಕೊಂಡವಳು, ನಮ್ಮ ಕಷ್ಟ ಅರ್ಥ ಮಾಡಿಕೊಂಡು ಸಹಾಯ ಮಾಡುತ್ತಿರುವುದಕ್ಕೆ thank you so much sir. ನೀವು ಪಾರ್ಟಿ ಎಂಜಾಯ್ ಮಾಡ್ತಾ ಇರಿ, ನನಗೆ ಸ್ವಲ್ಪ ಪರ್ಸನಲ್ ಕೆಲಸ ಇದೆ, ಮುಗಿಸಿ ಬರ್ತೀನಿ ಎಂದು ಸುಳ್ಳು ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದಳು. ಇತ್ತ ಕಡೆ ಪಾರ್ಟಿ ಹಾಲಿನ ತುಂಬ ಓಡಾಡುತ್ತಿದ್ದ ಸುದೀಪ್ಗೆ ಒಂದೊಳ್ಳೆ ನ್ಯೂಸ್ ಸಿಕ್ಕಿತ್ತು. ಖುಷಿಯಾದವನು ಈ ವಿಷಯವನ್ನು ಸಿರಿಗೆ ತಿಳಿಸಬೇಕು ಎಂದುಕೊಂಡು ಅವಳಿಗಾಗಿ ಸುತ್ತಮುತ್ತ ಕಣ್ಣು ಹಾಯಿಸಿದವನಿಗೆ ದೂರದಲ್ಲಿ ಸಿರಿ ಎಲ್ಲಿಗೋ ಹೋಗುತ್ತಿರುವುದು ಕಾಣಿಸಿತು. ಆಗ ಅವಳಿದ್ದಲ್ಲಿಗೆ ವೇಗವಾಗಿ ಬಂದವನು, ಏ ಸಿರಿ ಬಾ ಇಲ್ಲಿ ಎಂದು ಜೋರಾಗಿ ಅವಳ ಹೆಸರು ಹಿಡಿದು ಕೂಗಿದನು. ಅವನ ಕೂಗಿಗೆ ಸಾಮ್ರಾಟ್ ಹಾಗೂ ಡೈರೆಕ್ಟರ್ ಪ್ರಶಾಂತ್ ಕುಮಾರ್ ಸೇರಿದಂತೆ ಸುತ್ತಮುತ್ತಲಿನ ಜನಗಳೆಲ್ಲ ಸುದೀಪ್ ಕಡೆ ನೋಡಿದರು. ಹಾಗೆ ಅವನ ದೃಷ್ಟಿ ಸಿರಿ ಮೇಲೆ ಇದ್ದಿದ್ದನ್ನು ನೋಡಿದವರು ಅವನನ್ನೊಮ್ಮೆ ಸಿರಿಯನ್ನೊಮ್ಮೆ ದೃಷ್ಟಿ ಬದಲಾಯಿಸಿ ನೋಡತೊಡಗಿದರು. ಸುದೀಪ್ ಅಷ್ಟು ಜೋರಾಗಿ ತನ್ನ ಹೆಸರನ್ನು ಕೂಗಿದ್ದನ್ನು ನೋಡಿ ಹಣೆ ಚಚ್ಚಿಕೊಳ್ಳಬೇಕು ಅನಿಸಿತು ಸಿರಿಗೆ. ಈಗ ಸಾಮ್ರಾಟ್ ಪಕ್ಕಾ ನನ್ನ ಕಡೆ ನೋಡಿರ್ತಾರೆ ಎಂದುಕೊಂಡು ನಿಧಾನವಾಗಿ ಸಾಮ್ರಾಟ್ ಕಡೆ ನೋಡಿದವಳಿಗೆ ಪ್ರಶಾಂತ್ ಹಾಗೂ ಸಾಮ್ರಾಟ್ ಇಬ್ಬರೂ ತನ್ನ ಕಡೆಯೇ ನೋಡುತ್ತಾ ಇರುವುದನ್ನು ನೋಡಿ ಗಾಬರಿಯಾದಳು. ತನಗೆ ಸ್ವಲ್ಪ ಹತ್ತಿರದಲ್ಲಿ ಇದ್ದ ಸಿರಿಯ ಬಳಿಗೆ ಬಂದ ಡೈರೆಕ್ಟರ್ ಪ್ರಶಾಂತ್, ಯಾರು ನೀವು? ನಿಮ್ಮನ್ನು ನಾನು ಪಾರ್ಟಿಗೆ ಇನ್ವೈಟ್ ಮಾಡಿಲ್ವಲ್ಲ, ಮತ್ತೆ ಒಳಗೆ ಹೇಗೆ ಬಂದ್ರಿ ಎಂದು ಕೇಳಿದಾಗ ಏನು ಹೇಳಬೇಕು ಅನ್ನೋದು ತಿಳಿಯಲಿಲ್ಲ ಅವಳಿಗೆ. ಪಾರ್ಟಿ ಉಸ್ತುವಾರಿಯನ್ನು ಸ್ವತಃ ಪ್ರಶಾಂತ್ ಕುಮಾರ್ ಅವರೇ ವಹಿಸಿಕೊಂಡಿದ್ದರಿಂದ ಅಲ್ಲಿ ಬಂದಿರುವ ಪ್ರತಿಯೊಬ್ಬರ ಪರಿಚಯ ಅವರಿಗೆ ಇತ್ತು. ಆದರೆ ಇದಕ್ಕೂ ಮೊದಲು ಸಿರಿಯನ್ನು ನೋಡಿರದ ಕಾರಣ ಅವಳನ್ನು ಪ್ರಶ್ನೆ ಮಾಡಿದರು. ಅವರ ಪ್ರಶ್ನೆಗೆ, ಸರ್ ನಾನು co makeup artist, makeup man ಜೊತೆ ಬಂದಿದ್ದೀನಿ ಎಂದಾಗ ಅವಳ ಮಾತು ನಂಬಿದರು. ಅಷ್ಟರಲ್ಲೇ ಮತ್ತೆ ನಾನು ಕೇಳಿದ್ದಕ್ಕೆ ಈ ಮೂವಿಯಲ್ಲಿ ಕೋ ಆಕ್ಟ್ರೆಸ್ ಆಗಿ ಆಕ್ಟ್ ಮಾಡಿದ್ದೀನಿ ಅಂತ ಅಂದ್ಯಲ್ಲಮ್ಮ ಎಂದು ಆಗಲೇ ಸಿರಿಯನ್ನು ಮಾತನಾಡಿಸಿದ 45 ವರ್ಷದ ವ್ಯಕ್ತಿ ಅಲ್ಲಿಗೆ ಬಂದು ಹೇಳಿದಾಗ ಸಿರಿಯ ಗಂಟಲ ಪಸೆ ಒಣಗಿತು. ಡೈರೆಕ್ಟರ್ ಹತ್ತಿರ ಕೋ ಆಕ್ಟ್ರೆಸ್ ಅಂತ ಸುಳ್ಳು ಹೇಳಿದರೆ ಸಿಕ್ಕಿ ಬೀಳುತ್ತೀನಿ ಎಂದು ಬೇರೆ ಸುಳ್ಳು ಹೇಳಲು ಹೋಗಿ ಸರಿಯಾಗಿ ಸಿಕ್ಕಿಬಿದ್ದಿದ್ದಳು ಸಿರಿ. ಸುತ್ತಮುತ್ತ ಇರುವವರೆಲ್ಲ ಅವಳನ್ನೇ ಅನುಮಾನದ ದೃಷ್ಟಿಯಲ್ಲಿ ನೋಡುತ್ತಿರುವುದನ್ನು ನೋಡಿ ಒಂದು ರೀತಿಯ ಮುಜುಗರ, ಅವಮಾನ ಎಲ್ಲವೂ ಆಗುತ್ತಿತ್ತು ಅವಳಿಗೆ. ಆ ವ್ಯಕ್ತಿಯ ಮಾತು ಕೇಳಿ ಸುಳ್ಳು ಹೇಳಿದ ಸಿರಿಯ ಮೇಲೆ ಸಿಟ್ಟಾದ ಡೈರೆಕ್ಟರ್, ಏಯ್ ಯಾರು ನೀನು? ಸರಿಯಾಗಿ ಹೇಳು, ನಿನ್ನ ನಾನು ಪಾರ್ಟಿಗೆ ಇನ್ವೈಟ್ ಮಾಡಿಲ್ಲ ಅನ್ನೋದು ನನಗೆ ಚೆನ್ನಾಗಿ ನೆನಪಿದೆ, ಮತ್ತೆ ಯಾರ ಜೊತೆ ಪಾರ್ಟಿಗೆ ಬಂದೆ ಎಂದು ಒಂದೇ ಸಮನೆ ಪ್ರಶ್ನೆ ಮಾಡುತ್ತಿದ್ದುದನ್ನು ನೋಡಿ ಸಿರಿಗೆ ಏನು ಹೇಳೋದು ಅಂತಲೇ ಗೊತ್ತಾಗದೆ ಸಾಮ್ರಾಟ್ ಕಡೆ ನೋಡಿದಳು ಸಹಾಯ ಮಾಡಿ ಎನ್ನುವ ಹಾಗೆ. ಸಾಮ್ರಾಟ್ಗೆ ಇರೋ ಪವರ್ಗೆ ಇವಳು ನನಗೆ ಗೊತ್ತಿರುವ ಹುಡುಗಿ ಎಂದು ಒಂದೇ ಒಂದು ಮಾತು ಹೇಳಿದರೂ ಸಾಕಾಗುತ್ತಿತ್ತು. ಮತ್ತೆ ಸಿರಿನ ಪ್ರಶ್ನೆ ಮಾಡೋ ಧೈರ್ಯ ಯಾರೂ ಮಾಡುತ್ತಿರಲಿಲ್ಲ. ಬಟ್ ಈಗಾಗಲೇ ಅವಳು ಅಥವಾ ತನ್ನ ಪರ್ಸನಲ್ ವಿಷಯಗಳಿಗಾಗಲಿ ಪ್ರೊಫೆಷನಲ್ ವಿಷಯಗಳಿಗಾಗಲಿ ಇಂಟರ್ಫಿಯರ್ ಆಗೋ ಹಾಗಿಲ್ಲ ಎಂದು ಅಗ್ರಿಮೆಂಟ್ಗೆ ಸೈನ್ ಮಾಡಿದ್ದರಿಂದ ಅವಳ ವಿಷಯಕ್ಕೆ ಇಂಟರ್ಫಿಯರ್ ಆಗದೆ ಸುಮ್ಮನೆ ನಿಂತಿದ್ದನು.
ಸಿರಿ ಕಣ್ಣಲ್ಲಿ ಹೆಲ್ಪ್ ಮಾಡಿ ಸಾಮ್ರಾಟ್ ಪ್ಲೀಸ್ ಎನ್ನುವಂತೆ ಬೇಡಿಕೊಳ್ಳುತ್ತಿದ್ದರೂ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಗಂಭೀರವಾಗಿ ಸುಮ್ಮನೆ ನಿಂತಿದ್ದನು. ತಾನು ಅಷ್ಟು ಕೇಳಿಕೊಂಡರೂ ಅವನ ಬದಲಾಗದ ಮುಖಭಾವವನ್ನು ನೋಡಿ ಸಿರಿಗೆ ಅಳೋದೊಂದೇ ಬಾಕಿ. ಸಿರಿ ತನ್ನಿಂದಾಗಿ ಸಿಕ್ಕಿಬಿದ್ದಿದ್ದನ್ನು ನೋಡಿದ ಸುದೀಪ್ಗೆ ಬೇಸರವಾಯಿತು. ಹೇಗಾದರೂ ಇದರಿಂದ ಅವಳನ್ನು ಸೇವ್ ಮಾಡಬೇಕು ಅಂದುಕೊಂಡು ಅವಳ ಬಳಿಗೆ ಬರುತ್ತಿದ್ದ ಸುದೀಪ್ನನ್ನು ಬರಬೇಡ, ಅಲ್ಲೇ ಇರು ಎನ್ನುವಂತೆ ಕಣ್ಣಲ್ಲೇ ಅವನಿಗೆ ಸನ್ನೆ ಮಾಡಿ ತಿಳಿಸಿದಳು. ತಾನು ಹೇಗೂ ಸಿಕ್ಕಿಬಿದ್ದು ಆಗಿದೆ, ಕೊನೆ ಪಕ್ಷ ಅವನಾದರೂ ಸೇಫ್ ಆಗಲಿ ಎನ್ನುವ ಉದ್ದೇಶದಿಂದ ಹಾಗೆ ಹೇಳಿದಳು. ಅವಳ ಕಣ್ಸನ್ನೆಯನ್ನು ಅರ್ಥ ಮಾಡಿಕೊಂಡ ಸುದೀಪ್ ಸುಮ್ಮನೆ ನಿಂತನು. ಈ ಕಡೆ ಅವಳ ಸುತ್ತಮುತ್ತ ನಿಂತಿದ್ದ ಜನಗಳೆಲ್ಲ ಅವಳನ್ನು ಪ್ರಶ್ನೆ ಮಾಡೋಕೆ ಶುರು ಮಾಡಿದಾಗ ಇನ್ನೂ ಮುಚ್ಚಿಟ್ಟು ಪ್ರಯೋಜನ ಇಲ್ಲ ಎಂದುಕೊಂಡವಳು ತಾನು ಯಾರು ಎನ್ನುವ ಸತ್ಯ ಹೇಳೋಕೆ ಮುಂದಾದಳು. ನಾನು ಒಬ್ಬ ರಿಪೋ ಎಂದು ಅವಳು ಮಾತು ಪೂರ್ತಿಯಾಗೋಕ್ಕೂ ಮೊದಲು, ಓ ಡಾರ್ಲಿಂಗ್, ನೀನು ಇಲ್ಲಿದ್ದೀಯಾ, ನಾನು ಪಾರ್ಟಿ ಫುಲ್ ಹುಡುಕಿಬಿಟ್ಟೆ ಎಂದುಕೊಂಡು ಸಿರಿ ಇದ್ದಲ್ಲಿಗೆ ಬಂದಿದ್ದ ಅಜಿತ್. ಅವನು ಯಾರಿಗೆ ಡಾರ್ಲಿಂಗ್ ಎಂದು ಅಂದಿದ್ದು ಎಂದು ಗೊತ್ತಾಗದೆ ಗೊಂದಲದಲ್ಲಿ ಅವನನ್ನು ನೋಡುತ್ತಿದ್ದಳು ಸಿರಿ. ಅವಳ ಹತ್ತಿರ ಬಂದ ಅಜಿತ್, ಯಾಕೆ ಟೆನ್ಷನ್ನಲ್ಲಿ ಇರೋ ಹಾಗೆ ಕಾಣ್ತಿದ್ದೀಯಲ್ಲ, what happened ಎಂದು ಕೇಳುತ್ತಾ ಅವಳ ಪಕ್ಕ ಬಂದು ನಿಂತಾಗ, ಇವಳು ಯಾರು ಅನ್ನೋದು ನಿನಗೆ ಗೊತ್ತಾ ಅಜಿತ್ ಎಂದು ಕೇಳಿದರು director Prashanth Kumar. Yeah, she is my girlfriend ಎಂದು ಹೇಳಿ ಸಿರಿಯ ಹೆಗಲ ಸುತ್ತ ಕೈ ಹಾಕಿ ನಿಂತುಕೊಂಡನು. ಅವನ ಮಾತು ಕೇಳಿ ದಂಗಾಗಿ ಬಿಟ್ಟಳು ಸಿರಿ. ಗಂಡನ ಮುಂದೆನೇ ಮತ್ಯಾವನೋ ಬಂದು ಗರ್ಲ್ ಫ್ರೆಂಡ್ ಅಂದುಕೊಂಡು ಹೆಗಲ ಮೇಲೆ ಕೈ ಹಾಕಿದರೆ ಹೇಗೆ ಆಗಬೇಡ ಅವಳಿಗೆ? ಸಾಮ್ರಾಟ್ ಎಲ್ಲಿ ತನ್ನ ಬಗ್ಗೆ ತಪ್ಪು ತಿಳಿದು ಬಿಡುತ್ತಾನೋ ಎಂದುಕೊಂಡ ಸಿರಿ ಗಾಬರಿಯಿಂದ ಸಾಮ್ರಾಟ್ ಮುಖ ನೋಡುತ್ತಾಳೆ. ಅಜಿತ್ ಸಿರಿಯನ್ನು ತನ್ನ ಗರ್ಲ್ ಫ್ರೆಂಡ್ ಎಂದು ಹೇಳಿದಾಗ ಸಾಮ್ರಾಟ್ ಮನಸ್ಸಿನಲ್ಲಿ ಕೋಲಾಹಲವೇ ಎದ್ದಿತ್ತು. ಮೊದಲೇ ಹುಡುಗಿಯರನ್ನ ಕಂಡರೆ ಆಗದಿರುವವನಿಗೆ ಹುಡುಗಿಯರ ಮಾತಿಗಾಗಲಿ ಭಾವನೆಗಳಿಗಾಗಲಿ ಅವನು ಬೆಲೆ ಕೊಡುತ್ತಿರಲಿಲ್ಲ. ಆದರೆ ಸಿರಿಯ ಜೊತೆಗಿನ ಇಷ್ಟು ದಿನದ ಒಡನಾಟದಲ್ಲಿ ಹುಡುಗಿಯರ ಬಗ್ಗೆ ಇದ್ದ ಅವನ ಅಭಿಪ್ರಾಯ ಸ್ವಲ್ಪ ಸ್ವಲ್ಪವೇ ಚೇಂಜ್ ಆಗುತ್ತಿತ್ತು. ಆದರೆ ಯಾವಾಗ ಅಜಿತ್ ಸಿರಿ ತನ್ನ ಗರ್ಲ್ ಫ್ರೆಂಡ್ ಅಂದನೋ ಆಗ ಅದೇ ನಿಜ ಎಂದು ನಂಬಿಬಿಟ್ಟ ಸಾಮ್ರಾಟ್. ಒಂದು ವೇಳೆ ಸಾಮ್ರಾಟ್ ಪಾರ್ಟಿ ಹಾಲ್ಗೆ ಬರುವಾಗ ಸಿರಿ ಹಾಗೂ ಅಜಿತ್ ಅಷ್ಟು ಕ್ಲೋಸ್ ಆಗಿ ನಿಂತು ಮಾತನಾಡುತ್ತಿರುವುದನ್ನು ನೋಡಿರಲಿಲ್ಲ ಎಂದಿದ್ದರೆ ಬಹುಶಃ ಅಜಿತ್ ಮಾತನ್ನು ನಂಬುತ್ತಿರಲಿಲ್ಲ ಅನಿಸುತ್ತದೆ. ಬಟ್ ಅವನೇ ಕಣ್ಣಾರೆ ನೋಡಿದ್ದರಿಂದ ಅಜಿತ್ ಹೇಳುತ್ತಿರುವುದು ಸತ್ಯ ಎಂದು ತಿಳಿದುಬಿಟ್ಟನು. ಆಗಷ್ಟೇ ಸಿರಿಯ ಬಗ್ಗೆ ಮೂಡುತ್ತಿದ್ದ ಒಳ್ಳೆಯ ಭಾವನೆಗಳು ಹೊರಟು ಹೋಗಿ ಮತ್ತದೇ ತಿರಸ್ಕಾರದ ಭಾವ ಮೂಡಿತು. ಹಿಂದೆ ತನ್ನ ಜೀವನದಲ್ಲಿ ನಡೆದ ಒಂದಷ್ಟು ಘಟನೆಗಳು ನೆನಪಾಗುತ್ತಲೇ ಅವನ ಮುಷ್ಟಿ ಬಿಗಿಯಾಗಿತ್ತು. ಅಷ್ಟು ಹೊತ್ತು ಗಂಭೀರವಾಗಿ ನಿಂತಿದ್ದವನ ಮುಖದಲ್ಲಿ ನಿಧಾನವಾಗಿ ಕೋಪ ಆವರಿಸುತ್ತಿತ್ತು. ಕ್ಷಣದಿಂದ ಕ್ಷಣಕ್ಕೆ ಕೋಪ ಏರುತ್ತಲೇ ಹೋದಾಗ ತನ್ನ ಮೇಲೆ ತನಗೆ ಹಿಡಿತ ಸಾಧಿಸಲು ಆಗುತ್ತಿಲ್ಲ ಎಂದೆನಿಸಿ, ಸರ್, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, so I need to go ಎಂದು ಡೈರೆಕ್ಟರ್ ಪ್ರಶಾಂತ್ ಕುಮಾರ್ಗೆ ತಿಳಿಸಿದವನು ಮತ್ತೊಂದು ಕ್ಷಣ ಕೂಡ ಅಲ್ಲಿ ನಿಲ್ಲದೆ ಮನೆಗೆ ಹೊರಟು ಹೋಗಿದ್ದ.
ಅಜಿತ್ ಮಾತು ನಂಬಿ ತನ್ನ ಬಗ್ಗೆ ತಪ್ಪು ತಿಳಿದುಕೊಂಡು ಹೋದ ಸಾಮ್ರಾಟ್ನನ್ನು ನೋಡಿದ ಸಿರಿಗೆ ಬೇಸರವಾಯಿತು. ಜೊತೆಗೆ ಗಂಡ ಹೆಂಡತಿ ನಡುವೆ ಈಗಾಗಲೇ ಇದ್ದ ಬಿರುಕನ್ನು ಮತ್ತಷ್ಟು ಜಾಸ್ತಿ ಮಾಡಿದ ಅಜಿತ್ ಮೇಲೆ ಕೆಟ್ಟ ಕೋಪ ಬರುತ್ತಿತ್ತು ಸಿರಿಗೆ. ಆದರೆ ತನ್ನ ಕೋಪವನ್ನು ಹೊರಹಾಕುವ ಸಮಯ ಅದಾಗಿಲ್ಲದಿದ್ದರಿಂದ ಸುಮ್ಮನೆ ಆದಳು. ತನ್ನ ಹೆಗಲ ಮೇಲೆ ಇದ್ದ ಅಜಿತ್ ಕೈಯನ್ನು ಬಿರುಸಾಗಿ ಹಿಂದೆ ತಳ್ಳಿ ಅಲ್ಲಿಂದ ಹೊರಗೆ ಹೊರಟಳು. ಯಾವಾಗ ಸಿರಿ ಅಜಿತ್ ಗರ್ಲ್ ಫ್ರೆಂಡ್ ಅನ್ನೋದು ಗೊತ್ತಾಯಿತೋ ಆಗ ಡೈರೆಕ್ಟರ್ ಪ್ರಶಾಂತ್ ಕುಮಾರ್ ಅವರು ಅವಳಿಗೆ ಪ್ರಶ್ನೆ ಕೇಳೋದನ್ನು ನಿಲ್ಲಿಸಿ ಸುಮ್ಮನಾಗಿದ್ದರು. ಆಗ ಅಜಿತ್, ಓಕೆ ಸರ್, ನನಗೂ ಸ್ವಲ್ಪ ಕೆಲಸ ಇದೆ, ನಾನು ಹೋಗಬೇಕು, you guys enjoy the party ಎಂದವನು ಸಿರಿಯ ಹಿಂದೆ ಓಡಿ ಬಂದನು. ಅದಾಗಲೇ ಹೋಟೆಲ್ನಿಂದ ಹೊರಗೆ ನಡೆದುಕೊಂಡು ಹೋಗುತ್ತಿದ್ದವಳ ಕೈ ಹಿಡಿದುಕೊಂಡ ಅಜಿತ್, ಏ ಸಿರಿ, ನಾನು ಅಷ್ಟು ದೊಡ್ಡ ಸಹಾಯ ಮಾಡಿದ್ದೀನಿ, ಒಂದು thanks ಸಹ ಹೇಳದೆ ಹಾಗೆ ಹೋಗ್ತಾ ಇದ್ದೀರಲ್ಲ ಎಂದವನಿಂದ ತನ್ನ ಕೈ ಬಿಡಿಸಿಕೊಂಡ ಸಿರಿ, ನಿಮಗೆ ನಾನು ಸಹಾಯ ಮಾಡಿ ಅಂತ ಕೇಳಿದ್ನಾ? ಅಷ್ಟಕ್ಕೂ ನನ್ನ ಪರ್ಮಿಷನ್ ಇಲ್ಲದೆ ಅದೇಗೆ ನೀವು ಎಲ್ಲರ ಮುಂದೆ ನನ್ನನ್ನು ನಿಮ್ಮ ಗರ್ಲ್ ಫ್ರೆಂಡ್ ಅಂತ ಹೇಳಿದ್ರಿ ಕೇಳಿದಳು ಕೋಪದಲ್ಲಿ. Because I love you. ಹೌದು ಸಿರಿ, 2 ವರ್ಷಗಳ ಹಿಂದೆ ನಿಮ್ಮನ್ನು ನೋಡಿದ ಮೊದಲ ದಿನವೇ ಈ ನಿಮ್ಮ ಬ್ಯೂಟಿಗೆ ಫಿದಾ ಆಗಿಬಿಟ್ಟಿದ್ದೆ. ನಿಜ ಹೇಳಬೇಕು ಅಂದರೆ ನೀವು ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ ಗೊತ್ತಾ ಎಂದವನು ಮತ್ತೆ ಮಾತು ಮುಂದುವರಿಸಿ, ಅವತ್ತೇ ಹೇಳಬೇಕು ಅಂದ್ಕೊಂಡೆ, ಬಟ್ ಆಗ ನಿಮಗಿಂತ ನನಗೆ ನನ್ನ ಕರಿಯರ್ ತುಂಬ ಇಂಪಾರ್ಟೆಂಟ್ ಅನಿಸಿತು. ಸೊ ಹಾಗಾಗಿ ಅದರ ಕಡೆ ಹೆಚ್ಚು ಗಮನ ಕೊಡಬೇಕಾಗಿ ಬಂತು. 2 ವರ್ಷ ಆದರೂ ಇನ್ನೂ ನಿಮ್ಮನ್ನು ನೆನಪಿನಲ್ಲಿ ಇಟ್ಟುಕೊಂಡಿರೋಕೆ ಕಾರಣ ಅದೇ. ಈಗ ನೀವು ಮತ್ತೆ ನನ್ನ ಕಣ್ಣ ಮುಂದೆ ಬಂದಾಗ ನನಗೆಷ್ಟು ಖುಷಿಯಾಯಿತು ಗೊತ್ತಾ ಎಂದವನು ಅವಳ ನಡು ಬಳಸಿ ಹತ್ತಿರ ಸೆಳೆದುಕೊಂಡವನು, ಹೇಳಿ ಸಿರಿ, ನೀವು ನನ್ನ ಪ್ರೀತಿ ಮಾಡ್ತೀರಾ ಎಂದು ಕೇಳಿ ಅವಳ ಮುಂಗುರುಳನ್ನು ಸರಿ ಮಾಡಿದನು. ಅವನು ಹಾಗೆ ತನ್ನನ್ನು ತಬ್ಬಿದ್ದನ್ನು ನೋಡಿದ ಸಿರಿ ಬೆಚ್ಚಿ ಬಿದ್ದಿದ್ದಳು. ಅವನ ಬಾಯಿಯಿಂದ ಬರುತ್ತಿದ್ದ ಡ್ರಿಂಕ್ ಸ್ಮೆಲ್ಗೆ ವಾಂತಿ ಬರುವಂತೆ ಆಗುತ್ತಿತ್ತು ಅವಳಿಗೆ. ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತಿದ್ದಳು. ಆದರೆ ಅವನ ಉಡದಂತಹ ಹಿಡಿತದಿಂದ ಸ್ವಲ್ಪ ಕೂಡ ಬಿಡಿಸಿಕೊಳ್ಳಲು ಆಗಲಿಲ್ಲ ಅವಳ ಕೈಯಲ್ಲಿ. ಸಹಾಯಕ್ಕೆಂದು ಸುತ್ತಮುತ್ತಲೂ ನೋಡಿದಳು. ಅವರು ಇದ್ದಿದ್ದು ಪಾರ್ಕಿಂಗ್ ಏರಿಯಾದಲ್ಲೇ ಆಗಿದ್ದರಿಂದ ಅಲ್ಲಿ ಯಾರೊಬ್ಬರೂ ಇರಲಿಲ್ಲ. ಸದ್ಯದ ಸಿರಿಯ ಪರಿಸ್ಥಿತಿ ಬಾಣಲೆಯಿಂದ ನೇರವಾಗಿ ಬೆಂಕಿಗೆ ಬಿದ್ದ ಹಾಗೆ ಆಗಿತ್ತು.